ನಮಸ್ಕಾರ ಸ್ನೇಹಿತರೆ, welcome to R B Creations YouTube channel. ಇವತ್ತು ನಾವು ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ chutney ಪುಡಿನ, ಇದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಒಂದು ಲೋಟದಷ್ಟು ಶೇಂಗಾ ಕಾಳು, ಹಂಗೆ ಎರಡು ಟೇಬಲ್ ಸ್ಪೂನಷ್ಟು ಖಾರ ಪುಡಿ, ಒಂದು ನಾಲ್ಕು ಬೆಳ್ಳುಳ್ಳಿ ಗಡ್ಡಿ, ಜೀರಿಗೆ, ಕರಿಬೇವು ಮತ್ತು ಬೆಲ್ಲ ರೀ.
ಹೇಗೆ ಮಾಡೋದಂತ ನೋಡೋಣ.
ಇಷ್ಟಿದ್ರೆ ಸಾಕ್ರಿ. ಇದನ್ನ ಹೆಂಗೆ ಮಾಡೋದಂತ ನಾವೀಗ ನೋಡ್ಕೊಳ್ಳೋಣ ರೀ. ಇದನ್ನು ಮಕ್ಳಿಗೂ ಚೆನ್ನಾಗಿ ಇಷ್ಟಪಡ್ತಾರೆ ರೀ. ಸ್ವಲ್ಪ ಚಪಾತಿ ಜೊತೆಗೆ ಹಿಂಡಿ ಹಾಕಿಬಿಟ್ಟು ಸ್ವಲ್ಪ ತುಪ್ಪ ಹಾಕಿ ಸುತ್ತ ಕೊಟ್ರೆ ಇದನ್ನ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಈಗ ಗ್ಯಾಸ್ ಆನ್ ಮಾಡ್ಕೊಂಡ್ರಿ ನಾವು ಒಂದು ಹಂಚು ಇಟ್ಕೊಳ್ಳೋಣ ರೀ. ಹಂಚು ಇಟ್ಕೊಂಡು ಅವು ಏನೊಂದು ಲೋಟ ಒಂದು ಲೋಟೆ ಕಾಳು ತೊಗೊಂಡೇವಲ್ಲ ರೀ, ಅವ್ನ ಹಾಕ್ಯಂಡು ಸಣ್ಣ ಉರಿಲಿ ಒಂದು ಐದರಿಂದ ಆರು ನಿಮಿಷ ಹುರ್ಕೊಳ್ಳೋಣ ರೀ. ಆದಷ್ಟು ಸಣ್ಣ ಉರಿಲೇ ಹುರ್ಕೊಳ್ಳೋಣ ರೀ, ಇಲ್ಲ ಅಂದ್ರೆ ಅವು ಹತ್ತಿ ಬಿಡ್ತಾವೆ ರೀ ಬೇಗನೆ. ಹಂಗಂತೇಳಿ ಹಸಿ ಹಸಿ ಇದ್ದರೂ ಕೂಡ chutney ಪುಡಿ ಬೇಗ ಹಾಳಾಗ್ತೈತೆ ರೀ. ಕಾಳು ಒಂದೇ ಸಮನೆ ಹುರ್ಕೋಬೇಕು ರೀ. ನೀವು ಕಬ್ಬಿಣದ ಬಾಳ್ಗೆ ಅಥವಾ ಈ ಥರ ಹಂಚಲ್ಲಿ ಹುರ್ಕೋಬೇಕು ರೀ. ಕಾಳು ಮಾತ್ರ ಹುರಿಯುವಾಗ ಒಂದೇ ಸವನ್ಯಾಗ ಹುರಿಬೇಕು ರೀ. ಸೌಂಡ್ ಬರ್ತೈತೆ ರೀ ಅದು, ಚಟಪಟ ಚಟಪಟ ಅಂತ ಸೌಂಡ್ ಬರ್ತೈತೆ ರೀ. ಹಂಗೆ ಸಿಪ್ಪು ಕೂಡ ಸುಲ್ಕೊಂತ ಹೋಗ್ತೈತೆ ರೀ. ಹಂಗೆ ಹುರಿದಾಗ್ರೆ ಅದು ಚೆನ್ನಾಗಿ ಆಗದ್ರಿ. ಇಲ್ಲಾಂದ್ರೆ ಹಸಿ ಹಸಿ ಇತ್ತಂದ್ರೆ chutney ಬೇಗ ಹಾಳಾಗ್ತೈತೆ ರೀ. ಒಂದೇ ಸಮನ ಹುರಿಲ್ರಿ ಅದು, ಪೂರ್ತಿ ಕೆಂಪಾಗೆ ಹುರಿಬೇಕ್ರಿ ಅದು.
ನೋಡ್ರಿ, ಕಲರ್ ಚೇಂಜ್ ಆಗುವವರೆಗೂ.
ಆಮೇಲೆ ಕಾಳು ಪೂರ್ತಿ ಆರಿನ ಮ್ಯಾಗ ನಾವು ಅದ್ರ ಮೇಲ್ಗಡೆ ಇರೋ ಸಿಪ್ಪಿ ತೆಕ್ಕೊಂಡು ಮಿಕ್ಸಿ ಮಾಡ್ಬೇಕಾಕತ್ರಿ. ಹಂಗೆ ನಾವು ಬಿಸಿದು ಹಾಕಿದ್ರೆ ಮುದ್ದೆ ಮುದ್ದೆ ಆಗ್ತೈತಲ್ರಿ, ಅದಕ್ಕೆ ಸಿಪ್ಪಿ ಅದು ಪೂರ್ತಿ ಆರ್ಬೇಕ್ರಿ. ಅದು ಸಿಪ್ಪಿ ತೆಗಿಯಂಗೆ ಆರ್ಬೇಕು ನೋಡಿರಿ. ಹಿಂಗೆ ಚಟಪಟ ಚಟಪಟ ಹುರಿಲ್ರಿ ಅದು. ನೋಡಿರಿ ಕಾಳು ಹೆಂಗೆ ಚೇಂಜ್ ಆಗ್ತೈತ್ರಿ. ಕಲರ್ ಮೇಲ್ಗಡೆ ಕಪ್ಪಾದರೂ ಕೂಡ ಒಳಗಡೆ ಮತ್ತೆ ಇದು ಇರ್ತೈತ್ರಿ, ಕೆಂಪನ ಇರ್ತೈತಿ. ಹಂಗೆ ನಾವು ಕಾಳು ಪೂರ್ತಿ ಏನಾರ ಹುರಿದ್ರೆ chutney ಕಹಿ ಕಹಿ ಬರ್ತೈತ್ರಿ ಅದು. ನೋಡಿರಿ ಈ ಥರ ಇದ್ರೆ ಸಾಕ್ರಿ. ಈಗ ಕಾಳನ್ನ ತಕೊಳಣ್ರಿ, ತಕೊಂಡೊಂದು ಪ್ಲೇಟಿಗೆ ಹಾಕಂತೇನೆ ರೀ. ಇದನ್ನು ಹೋಗಿ ನಾನು ಸಿಪ್ಪಿ ಸುಲ್ಕೊಂಡು ತಗೊಂಬರ್ತೇನೆ ರೀ. ಅಂದ್ರೆ ಮೇಲ್ಗಡೆ ಸಿಪ್ಪಿ ಇದ್ರೆ ಅದೇನು ಟೇಸ್ಟ್ ಆಗ್ತೈತೆ ರೀ, ನಾನು ತೆಗಿತಾ ಇದ್ದೇನೆ ರೀ. ಈಗ ಅದನ್ನು ಸಿಪ್ಪಿ ಸುಲಿದ ಮೇಲೆ ಖಾರ ಪುಡಿ ಅವನ್ನೆಲ್ಲ ಸಾಮಾನು ಹಾಕಿಬಿಟ್ಟು ಇದು ಮಿಕ್ಸಿ ಜಾರಿಗೆ ಹಾಕ್ತೇನೆ ರೀ. ನೋಡಿರಿ, ಇನ್ನು ಸಿಪ್ಪಿ ಸುಲ್ಕೊಂಬಂದೆ ರೀ. ಅದಕ್ಕೆ ಕಾಳು ಹಾಕ್ತಿದ್ದೇನೆ ರೀ ಜಾರಿಗೆ. ಕಾಳು ಮತ್ತು ಖಾರದ ಪುಡಿ ಮತ್ತು ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಬೆಲ್ಲನ ಹಾಕಿ ರಿವರ್ಸಲ್ಲಿ ನಾವು ಮಿಕ್ಸಿ ಹಾಕ್ಬೇಕಾಕತ್ರಿ. ಪೂರ್ತಿ ನುಣ್ಣಗೆ ಹಾಕ್ಬಾರ್ದು ರೀ, ರಿವರ್ಸಲ್ಲಿ ಹಾಕನ್ರಿ. ನಾ ರಿವರ್ಸಲ್ಲಿ ಹಾಕ್ಕೊಂಬರ್ತೇನೆ ರೀ ಈಗ. ಅದು ತರ್ತರಿಯಾಗಿರ್ಬೇಕು ರೀ, ಅಂದ್ರೆ ಟೇಸ್ಟ್ ಚೆನ್ನಾಗಿರ್ತೈತೆ ರೀ ಅದು. ಬಾಯಾಗ ಅಲ್ಲಲ್ಲಿ ಕಾಳು ಸಿಗ್ಬೇಕು ರೀ ಸಣ್ಣ ಸಣ್ಣಂದು. ನೋಡಿರಿ ಈ ಥರ ತರಿ ತರಿಯಾಗಿರ್ಬೇಕು ರೀ. ನೋಡಿರಿ ನಮ್ಮ ಕಡೆ chutney ಪುಡಿ, shengachutneypudi ರೆಡಿ ಆಯ್ತು ರೀ. ಈಗ ಒಂದು ನಾನು ಬೌಲಿಗೆ ಹಾಕ್ಕೊಳ್ತಾ ಇದ್ದೇನೆ ರೀ.
ಎಲ್ಲಾದ್ರೂ ರುಚಿ ಚೆನ್ನಾಗಿ ಆಕತ್ರಿ ಇದು ಊಟದ ಜೊತೆಗೆ. ಬಿಸಿ ಉಪ್ಪಿಟ್ಟು, ಬಿಸಿ ಅನ್ನ, ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ತುಂಬ ರುಚಿ ಆಕಿರ್ತೈತೆ ರೀ. ನೀವು ಬಿಸಿ ಬಿಸಿ ರೊಟ್ಟಿಗೆ ಈ ಸ್ವಲ್ಪ ಶೇಂಗಾ ಪುಡಿ ಹಾಕ್ಕೊಂಡು ತುಪ್ಪ ಸವರ್ಕೊಂಡು ಸುಳಿ ಮಾಡಿ ತಿನ್ನಿರಿ ಅಥವಾ ಹುಡ್ರಿಗೆ ಕೊಡಿರಿ, ಭಾಳ ಇಷ್ಟಪಟ್ಟು ತಿಂತಾರೆ ರೀ ಇದನ್ನು. ನೋಡಿರಿ, ಹಿಂಗೆ ತರಿ ತರಿಯಾಗಿನೇ ಇರಲಿ ರೀ. ಖಾರ ಪುಡಿನೂ ಅಷ್ಟೇ ರೀ, ನೋಡ್ಕೊಂಡು ಹಾಕೋರಿ. ನೀವು ಬೆಲ್ಲದ ಬದಲಾಗಿ ಸಕ್ಕರೆ ಕೂಡ ಹಾಕ್ಕೋಬೋದು ರೀ. ಬಿಸಿ ಬಿಸಿ ಇದ್ದಾಗಂತೂ ಕಾಳು ಹಾಕಲಿಕ್ಕೆ ಹೋಗಬೇಡ್ರಿ, ಪೌಡ್ರ್ ಪೌಡ್ರ್ ಆಗಲ್ಲ ರೀ ಅದು, ಮುದ್ದೆ ಮುದ್ದೆ ಆಕತಿ. ಹಂಗೆ ತರಿ ತರಿಯಾಗೇ ಇರಲಿ ರೀ. ನೋಡಿರಿ, ಚೆನ್ನಾಗೈತೆ ರೀ. shengachutney ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.